ಎಲ್ಲೋ ಕುತ್ಕೊಂಡು ಷಂಡನ್ ತರ ಕಮೆಂಟ್ ಮಾಡೋದು ಅಥವಾ ಮೆಸೇಜ್ ಮಾಡೋದಲ್ಲ. ಇವನ ಹೆಸರೆಂತ ಶಶಿಕಾಂತ್ ಎನ್ ಮುನ್ನೋಳಿ ಅಂತೆ. ಇವನೊಬ್ಬ ಮುಳ್ಳು ಹಂದಿ ಇವನು. Online ಅಲ್ಲಿ ಹೇಗೆ ಹುಡುಗಿಯರಿಗೆಲ್ಲ ಮೆಸೇಜ್ ಮಾಡುತ್ತೆ ಅಂತ ತೋರಿಸ್ಬೋದು ನಾವು. ನೋಡಿ, I am Hindu and you are Muslim. ಈ ಕಚಡ ನಾಯಿ ಇವನು ನಿಮಗೆ ಗೊತ್ತಿದ್ರೆ, ನಿಮ್ಮ ಊರವನಾಗಿದ್ರೆ ನಂಗೆ ಅವನ ಅಡ್ರೆಸ್ ಕಳಿಸಿ. ಈ ವಿಡಿಯೋ ಯಾರ ಬಗ್ಗೆ ಅಂದ್ರೆ, ಒಬ್ಬ Online ರೇಪಿಸ್ಟ್ ಇವನು. ಯಾಕಂದ್ರೆ ಇವನ ಮೆಸೇಜಸ್ಗಳಾಗಿದೆ, ಇವನು ಯಾರಿಗ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಮೆಸೇಜ್ ಮಾಡ್ತಾನೆ. ಅದಕ್ಕೆ ಸಾಕ್ಷಿ ಉದಾಹರಣೆ ನಮ್ಮ ಹತ್ರ ಇದೆ. ಆನ್ಲೈನ್ ಅಲ್ಲಿ ಈ ರೀತಿ ಎಲ್ಲ ಆದಾಗ ಸೈಬರ್ ಪೊಲೀಸ್ ಅವರಿಗೆ ಹೇಳಬೇಕು, ಅಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಂತ ತುಂಬಾ ಜನ ಹೇಳ್ತಾರೆ. ಆದ್ರೆ ರಿಯಾಲಿಟಿ ಎಲ್ಲರಿಗೂ ಗೊತ್ತಿದೆ. ಸೊ ಇಂಥವರಿಗೆ ನಾವು ಹೀಗೆ ರಿಪ್ಲೈ ಮಾಡಬೇಕು. ಆಮೇಲೆ ಇದೊಂದು ಚಾಲೆಂಜ್ ಅವರಿಗೆ, ಎಲ್ಲೋ ಕುತ್ಕೊಂಡು ಷಂಡನ್ ಥರ ಕಮೆಂಟ್ ಮಾಡೋದು ಅಥವಾ ಮೆಸೇಜ್ ಮಾಡೋದಲ್ಲ. ಆಕ್ಚುಲಿ ವಿಷಯ ಏನಂದ್ರೆ, ಕಾಶ್ಮೀರಲ್ಲಿ ಏನು ಟೆರರಿಸ್ಟ್ ಅಟ್ಯಾಕ್ ಆಯಿತು, ಆ ಒಂದು ನೋವಿಗೆ ಸಂಬಂಧಪಟ್ಟಂತೆ ಒಂದು ಸ್ಟೋರಿ ಹಾಕಿದ್ದೆ. ಅದಕ್ಕೆ ಇವನ್ ರಿಪ್ಲೈ ಮಾಡಿರೋದು ತೋರಿಸ್ತೀನಿ ನೋಡಿ. ಇದು ನನ್ನ ಇನ್ಸ್ಟಾಗ್ರಾಮ್. ಓಕೆ, ಸೊ ಇಲ್ಲಿ ಇದು ನಿನ್ನೆ ನನ್ನ ನಿನ್ನೆದು ಸ್ಟೋರಿ. ಓಕೆ, ಸೊ ಇದು ಒಂದು ಸ್ಟೋರಿ ನಾನು ಹಾಕಿದ್ದೀನಿ. ಏನು ಈ ಘಟನೆ ಆಗಿದೆ, ಇದ್ರ ಬಗ್ಗೆ ಎಲ್ಲರಿಗೂ ನೋವಿದೆ. ಆಮೇಲೆ ಈ ದರಿದ್ರ ಕೆಲಸ ಮಾಡಿದಾರಲ್ಲ, ಏನ್ ಧರ್ಮ ಅಂತ ಅನ್ಕೊಂಡು, ಇದು ನಿಜವಾದ ಧರ್ಮ ಅಲ್ಲ. ನನ್ನ ಪ್ರಕಾರ ಧರ್ಮ ಅಂದ್ರೆ ಮನುಷ್ಯತ್ವ. ಯಾವ ಧರ್ಮದಲ್ಲೂ ಹೇಳಲ್ಲ ಇನ್ನೊಬ್ರನ್ನ ಸಾಯಿಸಿ ನಮ್ಮ ಧರ್ಮವನ್ನ ಕಾಪಾಡಬೇಕು ಅಂತ. ಯಾರೋ ಮಾಡಿರೋದನ್ನ ತಗೊಂಡ್ ಬಂದು ನೀನು ಮುಸ್ಲಿಮು, ನೀನೇ ಮಾಡಿದ್ದು, ಈ ರೀತಿ ಎಲ್ಲ ಮಾತಾಡೋ ಕಚಡಗಳಿಗೆ ಏನ್ ಹೇಳ್ಬೇಕು? ನಿಜವಾದ ಭಯೋತ್ಪಾದಕರು ಇವ್ರು. ಆಕ್ಚುಲಿ ಇವ್ರನ್ನ ಹುಡುಕಿ ಹೊಡಿಬೇಕ್ರಿ. ಇವನ ಪ್ರೊಫೈಲ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇವ್ನ ಮನೆ ಗೊತ್ತಿದ್ರೆ ಹೇಳಿ, ಅವ್ನ ಮನೆಗ್ ಬಂದು ವ್ಲಾಗ್ ಮಾಡ್ತೀನಿ ನಾನು. ಅಲ್ಲೋಗಿ ನಾವು ರೌಡಿಸಮ್ ಮಾಡೋದ್ ಬೇಡ. ಅವ್ರ ಅಪ್ಪ ಅಮ್ಮ, ಅವನಿಗೆ ಏನಾದ್ರು ಹೆಂಡತಿ ಮಕ್ಳಿದ್ರೆ ಅವ್ರಿಗೆ ಹೇಳೋಣ, ನಿಮ್ಮ ಮನೆ ನಾಯಿ ಯಾವ ರೀತಿ ಹೊರಗಡೆ ಇದೆ, ಆನ್ಲೈನಲ್ಲಿ ಹೇಗೆ ಹುಡುಗಿಯರಿಗೆಲ್ಲ ಮೆಸೇಜ್ ಮಾಡುತ್ತೆ ಅಂತ ತೋರಿಸ್ಬೋದು ನಾವು. ಈಗ ಸದ್ಯಕ್ಕೆ ವಿಡಿಯೋ ಮಾಡ್ತಾ ಇರೋದೇ ಅವ್ರ ಮನೆಯವ್ರು ನೋಡ್ಲಿ ಅಂತ, ಇದಕ್ಕೆ ವ್ಯೂಸ್ ಬರಲಿ, ಲಕ್ಷಾಂತರ ಜನ ನೋಡ್ಲಿ ಅಂತ ಅಲ್ಲ. ಯಾಕಂದ್ರೆ ಇಂಥವ್ರಿಗೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಆ ಪ್ರೋಸೆಸ್ನ ಕಾದು, ಆಮೇಲೆ ಪೊಲೀಸವ್ರು ಏನು ಹೇಳ್ತಾರೆ ಗೊತ್ತಾ, ಅಯ್ಯೋ ಇಗ್ನೋರ್ ಮಾಡಿ ಮೇಡಮ್, ಬ್ಲಾಕ್ ಮಾಡಿ ಮೇಡಮ್ ಅಂತಾರೆ. ಯಾಕಂದ್ರೆ ಅವರಿಗೆ ಸಾಕಾಗಿರುತ್ತೆ ಬೇರೆ ಬೇರೆ ಕೇಸಸ್ಗಳನ್ನು ನೋಡಿ. ಇದೆಲ್ಲ ಸಿಲ್ಲಿ ಕೇಸಸ್ಸು, ತುಂಬ ಚಿಕ್ಕ ವಿಚಾರ, ಇದನ್ನ ದೊಡ್ಡದು ಮಾಡಬೇಡಿ ಅಂತ ಅಲ್ಲೇ ಇಗ್ನೋರ್ ಮಾಡುವಂಥ ಪೊಲೀಸವರೇ ಜಾಸ್ತಿ. ಇದು ನನ್ನ ಅನುಭವ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹುಡುಗಿಯರಿಗೆ ಆನ್ಲೈನ್ ಅಲ್ಲಿ ಸ್ಪೆಷಲಿ ನಮ್ಮಂತ ಸ್ವಲ್ಪ ಬೋಲ್ಡ್ ಆಗಿರೋ ಹುಡುಗಿಯರು, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾತಾಡ್ತಿರೋರಿಗೆ ಒಂದಷ್ಟು ಕಚಡಗಳಿರ್ತಾರೆ. ಅವರ ಟಾರ್ಗೆಟೇ ನಾವು. ಅವರಿಗೆ ಒಂಥರ ಖುಷಿ ನಮಗೆ ಕೆಟ್ಟ ಮೆಸೇಜ್ ಮಾಡೋದು, ಬೈಯೋದು, ಸೊ ಇದೆಲ್ಲ ಮಾಡ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಮಾನಸಿಕ ಕಾಯಿಲೆ ಇದೆ, ಅದು ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ಎಸ್, ಈಗ ಅವನ ಕಮೆಂಟ್ ತೋರಿಸ್ತೀನಿ ನಾನು. ಇದು story. Sasaram need justice for Sneha. ಮತ್ತೊಂದು ರೇಪ್ ಆಗಿದೆ. ಯಾರಿಂದ ಆಗುತ್ತೆ ಹೇಳಿದು? ರೇಪ್ ಮಾಡಿದ್ಮೇಲೆ ಬೇಲ್ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಪೊಲೀಸವ್ರು ಏನು ಮಾಡಲ್ಲ ಅನ್ನೋ ಒಂದು ಪಕ್ಕ ಗೊತ್ತಿರುತ್ತೆ. ಇಲ್ಲಾಂದ್ರೆ ಪೊಲಿಟಿಕಲ್ ಪವರ್, ಮನಿ ಪವರ್, ಅದು ಇದು ಅಂತ ಇವೆಲ್ಲ ಇರೋದ್ರಿಂದನೇ ಇಂಥ ಘಟನೆಗಳು ಪದೇ ಪದೇ ಆಗ್ತಾ ಇರೋದು. ಒಬ್ನಿಗೆ ರೇಪಿಸ್ಟ್ ಅಂತ ಕನ್ಫರ್ಮ್ ಆದ್ಮೇಲೆ ಅವನನ್ನ ಇಮ್ಮಿಡಿಯೇಟ್ ಅವನಿಗೆ ಏನ್ ಮಾಡ್ಬೇಕು, ಅವನಿಗೆ ಗಲ್ಲು ಶಿಕ್ಷೆ ಹಾಕಿ ಇಲ್ಲ ಎನ್ಕೌಂಟರ್ ಮಾಡಿ ಮುಗಿಸಿ, ಆಗ ಬೇರೆಯವ್ರಿಗೆ ಭಯ ಬರುತ್ತೆ.
ಈ ಕಚಡ ಇವನು ಕೂಡ ರೇಪಿಸ್ಟೇ. ಇವನು Online ರೇಪಿಸ್ಟ್. ಇವನು ನಿಜ ಜೀವನದಲ್ಲಿ ಅವನ ಸುತ್ತಮುತ್ತ ಇರೋ ಎಷ್ಟು ಹುಡುಗಿಯರಿಗೆ ಏನ್ ಮಾಡಿದಾನೋ ಗೊತ್ತಿಲ್ಲ. ಇವತ್ತು ಯಾಕೆ ರಿಪ್ಲೈ ಮಾಡ್ತಾ ಇದ್ದೀನಿ ಅಂದ್ರೆ, ಧರ್ಮದ ಹೆಸರಿಟ್ಕೊಂಡು ಯಾರೋ ದರಿದ್ರ ಕೆಲಸ ಮಾಡ್ತಿರೋರ್ನ ಅವರನ್ನ ಮತ್ತು ನಮ್ಮನ್ನ ಕಂಪೇರ್ ಮಾಡೋದು ಸರಿಯಲ್ಲ. ಒಂದ್ ಲೆಕ್ಕದಲ್ಲಿ ನೀನ್ ಟೆರರಿಸ್ಟ್, ನೀನ್ ಭಯ ಪಡಿಸ್ತಾ ಇದೀಯಾ. ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನಕ್ಕೆ ನೀನು ಈ ರೀತಿ ಕೆಟ್ಟ ಕೆಟ್ಟ ಮೆಸೇಜ್ ಮಾಡ್ಕೊಂಡು ಎಷ್ಟು ಜನ ಹುಡುಗಿಯರು ಭಯ ಪಟ್ಟಿರ್ಬಹುದು. ನೀನ್ ಟೆರರಿಸ್ಟ್, ಅದಕ್ಕೆ ನಿಂಗೆ ಇದೇ ರೀತಿ ರಿಪ್ಲೈ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಾಂದ್ರೆ ನಿನ್ನ ಮೆಸೇಜ್ ನಾನು ನೋಡೇ ಇಲ್ಲ, ನಿನ್ನ ಮೆಸೇಜಸ್ಗಳು ಇವತ್ತೇ ನಾನು ನೋಡಿರೋದು. ಅಂದ್ರೆ ನೀನ್ ಎಷ್ಟು ಇಗ್ನೋರ್ ಆಗಿರ್ಬಹುದು, ನಿನ್ ಮೆಸೇಜೇ ನೋಡಿಲ್ಲ ನಾನು. ಇವತ್ತು ನೋಡಿದೀನಿ ಮೆಸೇಜ್ನ. ಇವ್ನ ಮೆಸೇಜ್ ತೋರಿಸ್ತೀನಿ ನೋಡಿ. ಆ, ನಾನು ಸ್ಟೋರಿ ಹಾಕಿದ್ದೆ ಅಲ್ವಾ, ಸೊ ಇದು ನನ್ನ ಸ್ಟೋರಿ, ಓಕೆನಾ? ಸೊ ಇದು ಸ್ಟೋರಿ. ಈ ಸ್ಟೋರಿಗೆ ಈ ಮಗ ರಿಪ್ಲೈ ಮಾಡಿರೋದು ಎಲ್ಲಿದೆ? ಸೊ ಇಲ್ಲಿ ಎಲ್ಲೋ ಮೆಸೇಜಸ್ ಇದೆ ಒಂದು, ಜನರಲ್ ಅಲ್ಲ ಅಲ್ಲ ಓ ರಿಕ್ವೆಸ್ಟಲ್ಲಿದೆ, ಕರೆಕ್ಟ್ ನೋಡಿ. ಅಂದರೆ ಇಲ್ಲಿ ತುಂಬ ಮೆಸೇಜಸ್ ಇದೆ. ಆ, ಕೆಲವರೆಲ್ಲ ವಿಶ್ ಮಾಡ್ತಾರೆ, ಆಲ್ the best ಹೇಳ್ತಾರೆ, ತುಂಬ ಧೈರ್ಯದಿಂದ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ, ಸೇಫ್ ಆಗಿರಿ ಅಂತ ಒಳ್ಳೆ ಮನಸ್ಥಿತಿಯಿಂದ ಮೆಸೇಜ್ ಮಾಡಿರೋರು ಇದ್ದಾರೆ, ಓಕೆನಾ? ಇನ್ನೂ ನಾನು ನೋಡಿಲ್ಲ. ಅದರಲ್ಲಿ ಇವಂದೊಂದು ಪಾಪಪ್ ಆಯಿತು. ಸರಿ ಅಂತ ನೋಡಿದರೆ ಇದು ಇವನ ಮೆಸೇಜಸ್ಗಳು ಕಾಣ್ತಾ ಇದೆಯಾ? ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಸ್ಕ್ರೋಲ್ ಮಾಡಿದರೆ ಗೊತ್ತಾಗು ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ಅಲ್ಲಿ ನೋಡಿ, ಹೌದಾ? ಮುಗೀತಾ? ಹ್ಞೂ, ಇದು ಇವನ ಮೆಸೇಜಸ್. ಸಿ, ಫೋಕಸ್ ಆಗ್ತಾ ಇದೆ ಇಲ್ಲ ಗೊತ್ತಿಲ್ಲ, ಒಂದೇ ನಿಮಿಷ ಡೈರೆಕ್ಟಾಗಿ ಫೋಕಸ್ ಮಾಡೋಣ ನೋಡಿ. ಹ್ಞೂ, ಸೊ ಇದು ಇವನ ಮೆಸೇಜಸ್ ನೋಡಿ. ಇವನ ಹೆಸರೆಂತ? ಶಶಿಕಾಂತ್ ಎನ್ ಮುನ್ನೋಳಿ ಅಂತೆ. ಇವನೊಬ್ಬ ಮುಳ್ಳು ಹಂದಿ, ಇವನು ಮುನ್ನೋಳಿ ಅಲ್ಲ. ಸಿ, ಹಾಂ, ಓಕೆನಾ? ಫಾಲೋ ಮಾಡ್ತಾ ಇದ್ದಾನೆ. ಏನಕ್ಕೆ? ಈ ಕಚಡ ಕೆಲಸ ಮಾಡೋಕ್ಕೆ ಫಾಲೋ ಮಾಡ್ತಾ ಇದ್ದಾನೆ. ಹ್ಞೂ, ಇಲ್ಲಿ ಮೆಸೇಜಸ್. ಹ್ಞೂ ನೋಡಿ, ಇವನ ಮೆಸೇಜಸ್ಗಳಿದೆಲ್ಲ. ಸಿ, ಹ್ಞೂ ನೋಡಿ ನೋಡಿ, I am Hindu and you are Muslim, in between one side with you. ಹ್ಞೂ ಇವನು ಈ ರೀತಿ ಮೆಸೇಜ್ ಹಾಕ್ಬಿಟ್ಟು ಈ ಕಚಡ ನಾಯಿ, ಇವನ ಕೆಲಸ ಇದು. ಇವನ ಫ್ಯಾಮ್ಲಿಯವರು ಯಾರಾದರೂ ಇದ್ದರೆ ನೋಡಿಪ್ಪ. ನೋಡಿ ಎಷ್ಟು ಮೆಸೇಜಸ್ ಇದೆ ಅಂದರೆ ನೋಡಿ ಅವನ. ಓಕೆ, ಅವನು ಮೆಸೇಜ್ ಮಾಡಿರೋ ಡೇಟ್ ಯಾವುದು, ಎಲ್ಲಿಂದ ಶುರು ಮಾಡಿದ್ದಾನೆ? ಫೋರ್ಟೀನ್ತ್ ಮಾರ್ಚ್ ಅಂತೆ. ಮಾರ್ಚಿಂದ ಇವನ ಕೆಲಸ ಶುರುವಾಗಿರೋದು, ಓಕೆನಾ? ನೋಡಿ, ಹಿಂದೂ ವೆಡ್ಸ್ ಮುಸ್ಲಿಂ ಇವನು, ಆಯಿತಾ ಹಾಕಿರೋ ಮೆಸೇಜ್ ಇದ್ದು. ಹ್ಞೂ, ಆಮೇಲೆ ನಿನ್ನೆ ಈ ಮೆಸೇಜ್ ಹಾಕ್ತಾನೆ, ಏನಂತ? ನಿಮ್ಮ ಮುಸ್ಲಿಂ ಮಾಡಿದ್ದು ಇದು. ಇವನು ಎಂಥ ಕ್ರಿಮಿ ಇರ್ಬೋದು ಇವನು. ಇವನು ನಿಮಗೆ ಗೊತ್ತಿದ್ರೆ, ನಿಮ್ಮ ಊರವನಾಗಿದ್ರೆ ನನಗೆ ಅವನ ಅಡ್ರೆಸ್ ಕಳಿಸಿ. ನೆಕ್ಸ್ಟ್ ಅವ್ರ ಮನೆಗೆ ವಿಸಿಟ್ ಮಾಡೋಣ, ಅವರ ಪೇರೆಂಟ್ಸಿಗೆ ಅವ್ರ ಅಪ್ಪ ಅಮ್ಮನಿಗೆ ಅಥವಾ ಅವನಿಗೆ ಹೆಂಡತಿ ಮಕ್ಕಳೆಲ್ಲ ಇದ್ರೆ ಅವರಿಗೆಲ್ಲ ತೋರಿಸಿ ಅವನಿಗೊಂದು ಸನ್ಮಾನ ಮಾಡ್ಸೋಣ. ಆಮೇಲೆ ಇನ್ನೊಂದು, ಗಿರೀಶ್ ಮಟ್ಟಣ್ಣ ಸರ್ ಅವರು, ಅವ್ರದೊಂದು ಒಳ್ಳೆ ಥಾಟ್ ಇದೆ. ಸೌಜನ್ಯ ಹೆಲ್ಪ್ ಲೈನ್ ಪಡೆ ಅಂತ ಶುರು ಆಯ್ತು ಅಂದ್ರೆ ಇವರಿಗೋಸ್ಕರನೇ ಅವ್ರು ಕೆಲಸ ಮಾಡ್ತಾರೆ. ಇಂಥ ವಿಷಯಗಳು ಬಂದಾಗ ಅದಕ್ಕಂತಾನೆ ಕೆಲಸ ಮಾಡೋರು ಬರ್ಬೇಕು. ಈಗ ನೀವು ಹೇಳ್ಬೋದು ಆಲ್ರೆಡಿ ಇದೆ ಅಂತ, ಎಷ್ಟು ಎಫೆಕ್ಟಿವ್ ಆಗಿದೆ ಅದೆಲ್ಲರಿಗೂ ಗೊತ್ತಿದೆ, ಓಕೆನಾ? ಅದಕ್ಕೆ ನಾವು ವಿಡಿಯೋ ಮಾಡ್ಬೇಕಾಗುತ್ತೆ. ತುಂಬಾ ಎಫೆಕ್ಟಿವ್ ಆಗಿರ್ತಿದ್ರೆ ನಾನು ಈಗ ಸ್ಕ್ರೀನ್ ಶಾಟ್ ಎಲ್ಲ ತೆಗೆದು ಹೋಗಿ ಕಂಪ್ಲೇಂಟ್ ಕೊಟ್ಟು ಮುಂದೆ ಏನಾಗುತ್ತೆ ಅಂತ ತುಂಬಾ ಬೇಗ ನೋಡಬಹುದಿತ್ತು. ವ್ಯವಸ್ಥೆ ಹೇಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅಟ್ಲೀಸ್ಟ್ ನಮಗೋಸ್ಕರ ನಾವು ಈ ರೀತಿನೇ ಸ್ಟ್ಯಾಂಡ್ ತಗೋಬೇಕು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ಲಾಸ್ಟ್ ಟೈಮ್. ತುಂಬಾ ಕೆಟ್ಟ ಕೆಟ್ಟ ಮೆಸೇಜ್ ಮಾಡ್ತಾ ಇದ್ದ. ಕೆಲ ಟೈಮ್ ಬ್ರ್ಯಾಂಡ್ ಪ್ರಮೋಷನ್ ಅದು ಇದು ಅಂತ ನಂಬರ್ ಶೇರ್ ಆಗಿರುತ್ತೆ. ಎಲ್ಲಿಂದನೂ ನಂಬರ್ ಸಿಕ್ಕಿದೆ, ಅದನ್ನ ತಗೊಂಡು ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋ ಇದೆ, ಈ ವಿಡಿಯೋನು ನೋಡಿ. ಸೊ ಇದನ್ನ ಕೆಲವರು ಸ್ಕ್ರಿಪ್ಟೆಡ್ ವ್ಯೂಸಿಗೋಸ್ಕರ ಮಾಡಿರೋದು ಅಂತ. ನನಗೆ ನಾನು ಸ್ಟ್ಯಾಂಡ್ ತಗೊಂಡಿರೋದು ಈ ವಿಡಿಯೋಗೆ ನನಗೆ ವ್ಯೂಸ್ ಅಲ್ಲ, ಈ ವಿಡಿಯೋನೇ ಇವನ್ ಫ್ಯಾಮಿಲಿಯವ್ರು ನೋಡಬೇಕು. ನೆಕ್ಸ್ಟ್ ನಮ್ಮ ಪೊಲೀಸವ್ರು ಗ್ಯಾರಂಟಿ ಕೊಡ್ಲಿ, ಈ ರೀತಿ ಎಲ್ಲ ವಿಡಿಯೋ ಮಾಡಬೇಡಿ ಮಾ, ನಮ್ಮ ಹತ್ರ ಬನ್ನಿ, ನಾವು ಸಾಲ್ವ್ ಮಾಡ್ತೀವಿ ಅಂತ ಏನಾದರೂ ವ್ಯವಸ್ಥೆ ಬಂತು ಅಂದ್ರೆ ಖಂಡಿತ ಅವ್ರ ಹತ್ರ ಹೋಗ್ತೀವಿ ನಾವು. ಆದ್ರೆ ಆ ಗ್ಯಾರಂಟಿ ಇಲ್ಲ, ಆ ಭರವಸೆ ಇಲ್ಲ, ವ್ಯವಸ್ಥೆ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ. ಅದಕ್ಕೆ ಈ ರೀತಿ ವಿಡಿಯೋ ಮಾಡಬೇಕಾಗಿದೆ. ಕೊನೆಯದಾಗಿ ನಾನು ಹೇಳೋದು, ಧರ್ಮದ ಹೆಸರಲ್ಲಿ ಒಬ್ರನ್ನ ಕೊಲ್ಲೋದು, ಕೊಲ್ಸೋದು ಇದು ನಿಜವಾದ ಧರ್ಮ ಅಲ್ಲ. ನನ್ನ ವಿಚಾರ ನೀವು ಕೇಳೋದಾದ್ರೆ ನಾನು ನಂಬೋದು ನಿಜವಾದ ಧರ್ಮ ಮನುಷ್ಯತ್ವ. ನಾನು ಯಾವತ್ತೂ ನೀನು ಹಿಂದೂನಾ ಮುಸ್ಲಿಮಾ ಕ್ರಿಶ್ಚಿಯನ್ನ ನೀನು ಅದ ಇದ ಯಾರಿಗೂ ಕೇಳ್ದೋಳಲ್ಲ, ಕೇಳೋದು ಇಲ್ಲ. ಒಂಥರ ಏಥಿಸ್ಟ್ ಅಂತ ಅನ್ಕೊಳ್ಳಿ. ಆ್ಯಕ್ಚುಲಿ ಏಥಿಸ್ಟು ಅಲ್ಲ ನಾನು, ಯಾಕಂದ್ರೆ ಏಥಿಸ್ಟ್ ಅಂದ್ರೆ ಯಾವುದೂ ನಂಬಲ್ಲ, ಏನನ್ನೂ ಫಾಲೋ ಮಾಡಲ್ಲ. ಬಟ್ ನಾನು ಹಾಗಲ್ಲ, ಯಾಕಂದರೆ ಫ್ರೆಂಡ್ ಮನೆಗೆ ಹೋಗಿರ್ತೀವಿ, ಅಲ್ಲೇನೋ ಪೂಜೆ ಆಗ್ತಾ ಇರುತ್ತೆ, ಸೊ ಅವರೆಲ್ಲ ಆರತಿ ತೊಗೊಳ್ತಾ ಇರ್ತಾರೆ, ಸೊ ನಾನು ತೊಗೊತೀನಿ. ಈಗ ಏಥಿಸ್ಟ್ ಆದರೆ ಅದನ್ನು ತೊಗೊಳಲ್ಲ. ಬಟ್ ಆ ಕ್ಷಣದಲ್ಲಿ ನಾನು ಆ ಮೊಮೆಂಟ್ನ ಜಸ್ಟ್ ಸೆಲೆಬ್ರೇಟ್ ಮಾಡ್ತೀನಿ. ಬಟ್ ರೆಸ್ಪೆಕ್ಟ್ ಎಲ್ಲದಕ್ಕೂ ಕೊಡ್ಬೇಕನ್ಸುತ್ತೆ. ಯಾರು ಏನೆಲ್ಲ ಫಾಲೋ ಮಾಡ್ತಿದ್ದಾರೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಅವ್ರವ್ರ ಇಷ್ಟ, ಅವ್ರೇನು ಅರ್ಥ ಮಾಡ್ಕೊಂಡಿದ್ದಾರೆ ಫಾಲೋ ಮಾಡಲಿ. ನಾನು ಇದನ್ನೇ ಫಾಲೋ ಮಾಡಬೇಕು, ಹೀಗೇ ಇರಬೇಕು ಅಂತ ಕಟ್ಟುಪಾಡಲ್ಲಿಲ್ಲ. ಇನ್ನೊಬ್ಬರಿಗೆ ತೊಂದರೆ ಕೊಡದೇನೆ ಅದೇ ನಿಜವಾದ ಮನುಷ್ಯತ್ವ ಏನಿದೆ, ಹ್ಯುಮ್ಯಾನಿಟಿ, ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಲೀವ್ ಅಂಡ್ let live, ಬದುಕಿ ಮತ್ತು ಬದುಕಲು ಬಿಡಿ, ಆ ತತ್ವವನ್ನ ಅಳವಡಿಸ್ಕೊಂಡು ಬದುಕ್ತಾ ಇದ್ದೀನಿ. ಸೊ ನನ್ನ ಬಗ್ಗೆ ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಹೊಸ ವ್ಯೂವರ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಅವರಿಗೆ ಹಳೆ ವಿಡಿಯೋಸ್ಗಳೆಲ್ಲ ನೋಡೋಷ್ಟು ಟೈಮ್ ಇರಲ್ಲ, ನೋಡೋಕ್ಕೂ ಹೋಗೋದಿಲ್ಲ. ಸೊ ನೋಡ್ಬೇಕಂತನೂ ಇಲ್ಲ, ಜಸ್ಟ್ ಒಬ್ಬ ವ್ಯಕ್ತಿ ಓ ಇವ್ರ ಮೈಂಡ್ಸೆಟ್ ಹೀಗಿದೆಯಾ ಅಂತ ಈ ಮುಖಾಂತರ ಆದರೂ ಅರ್ಥ ಮಾಡಿಕೊಂಡ್ರೆ ಒಳ್ಳೇದು. ಆಮೇಲೆ ಇಂಥ ನಾಯಿಗಳು ಬರ್ತಾ ಇರ್ತಾರೆ, ಸೊ ಅವ್ರನ್ನೆಲ್ಲ ನಾವು ಶೂ ಅಂತ ಓಡಿಸೋದು. ಅಷ್ಟಕ್ಕೆ ಸುಮ್ಮನೆ ಆಗಿಲ್ಲ ಅಂದರೆ ಕಲ್ ತೊಗೊಂಡು ಹೊಡಿಯೋದು, ಅಷ್ಟಕ್ಕೂ ಸುಮ್ಮನೆ ಆಗಿಲ್ಲ ಅಂದರೆ ವ್ಯವಸ್ಥೆ ಅವ್ರಿಗೆ ಏನು ಮಾಡುತ್ತೆ ಅದು ಮಾಡುತ್ತೆ. ಸೊ ಎಲ್ಲ ಟೈಮ್ ಮೇಲೆ ಬಿಡೋಣ. ಈ ರೀತಿ ವಿಡಿಯೋಗಳು ಬರ್ತಾ ಇರುತ್ತೆ. ಇನ್ನು ನೋಡೋಣ ಇವನ್ ರೆಸ್ಪಾನ್ಸ್ ಏನಿರುತ್ತೆ ಅಂತ. ಇವನ ಬಗ್ಗೆ ನೆಕ್ಸ್ಟ್ ವಿಡಿಯೋ ಇವನು ಹೇಗೆ ರೆಸ್ಪಾಂಡ್ ಮಾಡ್ತಾನೆ ಅದ್ರ ಬೇಸ್ ಮೇಲೆ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಸದ್ಯಕ್ಕೆ ಈ ವಿಡಿಯೋ ಮುಗಿಸ್ತೀನಿ. ಆಮೇಲೆ ನೋಡಿ ಇವನ್ ಮನೆ ಎಲ್ಲಿ ಅಂತ ಹೇಳಿ ಅಲ್ಲೇ ಹೋಗಿ ಒಂದು ವ್ಲಾಗ್ ಮಾಡೋಣ.